ಮಂಡ್ಯ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಹಾಗೂ ಯೂತ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನು ಏರ್ಪಡಿಸಲಾಯಿತು. ಅಮೆರಿಕದಲ್ಲಿ ನೆಲೆಸಿರುವ ಅನಿವಾಸಿ ಭಾರತೀಯರನ್ನು ಅಕ್ರಮವಾಗಿ ನೆಲೆಸಿದ್ದಾರೆಂದು ಅವರಿಗೆ ಕೈ ಕಾಲುಗಳಿಗೆ ಕೋಳ ಎಸೆದು ಗಡಿವರೆಗೂ ಅವರನ್ನು ಎಸೆದು ಬಿಸಾಡಲಾಗುತ್ತಿದೆ. ಕೇಂದ್ರ ಸರ್ಕಾರ ವಿರುದ್ಧ, ನರೇಂದ್ರ ಮೋದಿಜಿ ವಿರುದ್ಧ, ಬಿಜೆಪಿ ವಿರುದ್ಧ ಪ್ರತಿಭಟನೆಯನ್ನು ಏರ್ಪಡಿಸಲಾಯಿತು. ನಂತರ ಯೂತ್ ಕಾಂಗ್ರೆಸ್ ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಸಿ ಡಿ ಗಂಗಾಧರ್ ಅವರು ಹಾಗೂ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಶೈಲೇಂದ್ರರವರು ಮಾತನಾಡಿದರು. ನಂತರ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಮುಖಂಡರಾದಂತಹ ಎಂ ಎಸ್ ಚಿದಂಬರ್ ಅವರು ಸಹ ಮಾತನಾಡಿ.
ಏನು ನಾವು ಸರಕು ಸಾಗಣೆ ಮಾಡ್ತೀವಿ, ಆ ರೀತಿ ತುಂಬಿ ಅವರ.
ಇವತ್ತು ನಮ್ಮ ಭಾರತೀಯರು, ಅಮೆರಿಕದಲ್ಲಿ ವಾಸ ಮಾಡುವಂತ ಭಾರತೀಯರು ಅರಿವು ಅರಿವು ಮೂಡಿಸ್ಕೋಬೇಕು. ಯಾಕೆಂದ್ರೆ ಮೋದಿ ಹೋದಂತ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಭೆಗಳಲ್ಲಿ ಲಕ್ಷಾಂತರ ಜನ ಸೇರೋರಲ್ಲಿ ಅಮೆರಿಕದಲ್ಲಿ. ಟ್ರಂಪ್, ಮೋದಿ ಇಬ್ರು ಜೋಡಿಲಿ ಇವತ್ತು ಅಮೆರಿಕದಲ್ಲಿ ದೊಡ್ಡ ಮಟ್ಟದಲ್ಲಿ ಸೇರೋರು. ಇವತ್ತು ಭಾರತೀಯರಿಗೆ, ಅಲ್ಲಿ ವಾಸ ಇರುವಂತ ಭಾರತೀಯರಿಗೆ ಇವತ್ತು ಅವಮಾನ ಮಾಡಿದ್ದಾರೆ ಅಮೆರಿಕ ದೇಶದ ಅಧ್ಯಕ್ಷ ಟ್ರಂಪ್ ಅವರು. ಅದಕ್ಕೆ ಕಾರಣ ಇವತ್ತು ನರೇಂದ್ರ ಮೋದಿ ಅವರು. ಇವತ್ತು ನರೇಂದ್ರ ಮೋದಿ ಅವರು ಅಲ್ಲಿ ವಾಸ ಮಾಡುವಂತ ಭಾರತೀಯರನ್ನ ರಕ್ಷಣೆ ಮಾಡುವುದರಲ್ಲಿ ವಿಫಲವಾಗಿದ್ದಾರೆ. ನಮ್ಮ ದೇಶಕ್ಕೆ ಅವಮಾನ ಆಗಿದೆ. ಹಾಗಾಗಿ ನಮ್ಮ ಭಾರತೀಯರು ಇದನ್ನ ಖಂಡಿಸಬೇಕು. ಈ ಬಿಜೆಪಿ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬರುವವರೆಗೂ ಕೂಡ ಅವರು ಅಮೆರಿಕದ ವಾಸಿಯಾಗಿರೋರು ಕೂಡ ಬಳಸ್ಕೊಂಡ್ರು ಇವತ್ತು ಅಧಿಕಾರಕ್ಕೆ ಬರ್ಬೇಕಾದ್ರೆ. ಇವತ್ತು ಅದೇ ನಮ್ಮ ಭಾರತೀಯರಿಗೆ ಇವತ್ತು ಅವಮಾನ ಆಗ್ತಾ ಇದೆ. ಹಾಗಾಗಿ ನಾವೆಲ್ಲ ಇದನ್ನ ಉಗ್ರವಾಗಿ ಖಂಡಿಸೋಣ. ಇದೇ ತರ ಬಿಜೆಪಿಯವರ ಹಲವಾರು ವಿಚಾರಗಳು ಇವತ್ತು ದೇಶದ ಮೇಲೆ ಇವತ್ತು ಇವತ್ತು ಬಿಜೆಪಿಯವರ ನಡೆ ಇವತ್ತು ಬರೀ ಇಂಡಸ್ಟ್ರೀಸ್ ಎಲ್ಲ ಶ್ರೀಮಂತರ ಪರವಾಗಿ ಇವತ್ತು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ನಡ್ಕೊತಾ ಇದೆ. ಹಾಗಾಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಈ ಒಂದು ವಿಚಾರ, ನಮ್ಮ ಭಾರತೀಯರ ಆಗ್ತಿರುವಂತ ಒಂದು ಅವಮಾನದ ವಿರುದ್ಧ ನಾವೆಲ್ಲ ಪ್ರತಿಭಟಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಮುಂದಿನ ದಿನದಲ್ಲೂ ಕೂಡ ಕೆಪಿಸಿಸಿ ಆದೇಶದ ಮೇರೆಗೆ ಇನ್ನೂ ಈ ದೊಡ್ಡ ಮಟ್ಟದಲ್ಲಿ ಈ ಪ್ರತಿಭಟನೆ ನಾವು ಮಾಡೋಣ ಅಂತ ಈ ಸಂದರ್ಭ ನಾನು ಬಯಸಿ, ಇನ್ನೊಮ್ಮೆ ಬಿಜೆಪಿ ಸರ್ಕಾರ ಹೇಳಿ ಧಿಕ್ಕಾರ ಬಿಜೆಪಿ.
ಹೋಲ್ಡರ್ಸ್ನ ಏನು ಒಂದು ಅಮಾನುಷವಾಗಿ ನಡೆಸ್ಕೊಂಡಿರುವಂತ ಅಮೆರಿಕ ಸರ್ಕಾರಕ್ಕೆ ನಮ್ಮ ಧಿಕ್ಕಾರವಿದೆ. ಮಿಲಿಟರಿ ವಾಹನಗಳಲ್ಲಿ ಪಶುಗಳನ್ನ ತುಂಬಿದ ರೀತಿ ಕಾಲಿಗೆ ಕೋಳ ತೋರಿಸಿ, ಕೈಗೆ ಕೋಳ ತೋರಿಸಿ ತಗೊಂಬಂದು.
ಸೋನಿಯಾ ಗಾಂಧಿ ಕೆ, ರಾಹುಲ್ ಗಾಂಧಿ ಕೆ, ಮಲ್ಲಿಕಾರ್ಜುನ್ ಖರ್ಗೆ ಜಿ ಕೆ, ಸಿದ್ದರಾಮಯ್ಯ ಕೆ, ಡಿ ಕೆ ಶಿವಕುಮಾರ್ ಕೆ, ಚಲುವರಾಯಸ್ವಾಮಿ ಕೆ. ನನ್ನೆಲ್ಲ ಕಾಂಗ್ರೆಸ್ ಬಂಧುಗಳೇ, ಇವತ್ತು ದೇಶದಲ್ಲಿ ನಡೆದಂತ, ಅಮೆರಿಕ ದೇಶದಲ್ಲಿ ನಡೆದಂತ ಒಂದು ಅಮಾನವೀಯ ಘಟನೆ ಇವು ಇಡೀ ನಮ್ಮ ಭಾರತ ದೇಶಕ್ಕೆ ತಲೆ ತಗ್ಗಿಸುವಂತ ಒಂದು ವಿಚಾರ. ಏನು ನಮ್ಮ ಭಾರತೀಯರನ್ನ ಅಮೆರಿಕ ಸರ್ಕಾರ, ಟ್ರಂಪ್ ಸರ್ಕಾರ ಅವ್ರಿಗೆ ಕೈಗೆ ಕಾಲ್ಗೆ ಕೋಳ ತೋರಿಸ್ಕೊಂಡು ಕರ್ಕೊಬಂದು ಮಿಲಿಟರಿ ವಾಹನಗಳಲ್ಲಿ ತಂದು ಪ್ರಾಣಿಗಳ ತರ ಬಿಸಾಕ್ತಾರೆ ಅಂದ್ರೆ ಬಿಜೆಪಿಗೆ ಹೇಳಿ ಧಿಕ್ಕಾರ. Down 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 Congress party ಕಿ ಜೈ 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 ಭೀಮ್, ಜೈ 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 ಭೀಮ್.
ಆತ್ಮೀಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳೇ, ಈ ದಿನ ನಾವು ಅಮೆರಿಕದ ಅಧ್ಯಕ್ಷರಾದ ಟ್ರಂಪ್ ಅವರ ವಿರುದ್ಧ
ಅದ್ರ ಬಗ್ಗೆ ಏನಾರು ಆದಷ್ಟು ಬೇಗ ಮೋದಿ ಅವರೇ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ನಾವು ಸಿಎಂ ಜೊತೆ ಚರ್ಚೆ ಮಾಡಿ ಹಾಗೂ ಡಿ ಸಿ ಎಂ ಜೊತೆ ಚರ್ಚೆ ಮಾಡಿ, ಉಸ್ತುವಾರಿ ಜೊತೆ ಚರ್ಚೆ ಮಾಡಿ ಯೂತ್ ಕಾಂಗ್ರೆಸ್ ವತಿಯಿಂದ ಹಾಗೂ ಕಾಂಗ್ರೆಸ್ ಪಾರ್ಟಿಯಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಇದನ್ನು ಮಾಡ್ತಾ ಇದೀವಿ, ಎಚ್ಚರಿಕೆ ಕೊಡ್ತಾ ಇದೀವಿ. ಆದಷ್ಟು ಬೇಗ ಕ್ರಮ ಕೈಗೊಳ್ಬೇಕು. ಆಗ್ಲಿಲ್ಲ ಅಂತಂದ್ರೆ ಈ ದೇಶಾದ್ಯಂತ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನನ್ನ ಮಾತನ್ನ.
ಕಾಂಗ್ರೆಸ್ ಪಕ್ಷ ಎಐಸಿಸಿಯ ಆದೇಶದ ಮೇರೆಗೆ ಇಡೀ ದೇಶಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ಜಗತ್ತಿನಲ್ಲಿ ಸರ್ವಾಧಿಕಾರಿಗಳು ಒಂದಷ್ಟು ಜನ ಇದ್ದಾರೆ. ಅದರಲ್ಲಿ ಸರ್ವಾಧಿಕಾರಿ ನಮ್ಮ ಮೋದಿ ಒಬ್ರು ಸೇರ್ಕೋತಾರೆ ಅಲ್ಲಿ.